ಅದ್ರ ಕೆಳಗಡೆ ಒಂದಿದೆ, ಅದು ಇಲ್ಲಿ ಮಯೂರವರ್ಮ ಹದಿನೆಂಟು ಅಶ್ವಮೇಧ ಯಾಗಗಳನ್ನು ಮಾಡಿದಂತೆ.
ಹದಿನೆಂಟು.
ಹದಿನೆಂಟು ಅಶ್ವಮೇಧ ಯಾಗಗಳನ್ನು ಪ್ರಾರಂಭಿಸಿದ್ದು ಈ ನೆಲ ಈ ಜಾಗದಿಂದ. ಅಲ್ಲಿ ಕೆರೆ ಕೆಳಭಾಗದಲ್ಲಿ ಭತ್ತದ ಗದ್ದೆಗಳು ಸಾಕಷ್ಟು ಕದಂಬರ ಕಾಲದಿಂದನೂ ಇದಾವೆ.
ಅಬ್ಬಾ, ಎಷ್ಟು ದೊಡ್ಡದು ಸರ್ ಇದು ವೀರಗಲ್ಲು.
ಹೆಚ್ಚಿನ ಪ್ರಮಾಣದ ಬ್ರಾಹ್ಮಣರು ಕರ್ನಾಟಕಕ್ಕೆ ಎಂಟ್ರಿ ಆಗಿದ್ದೆ ಮಯೂರ್ನ ಅವಧಿಲಿ.
ಇಲ್ಲಿ. ಓಕೆ.
ಅಂದ್ರೆ ಪ್ರಾರಂಭ ಮಾಡುವಾಗ ಹೋಮ ಹವನ ಮಾಡ್ತಿದ್ರಲ್ಲ, ಆ ಹೋಮ ಹವನ ಮಾಡ್ತಾ ಇರ್ತಕ್ಕಂಥದ್ದು ಈ ಇಲ್ಲಿ ತಾಳಗುಂದದಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಇದು ವಿದ್ಯಾಕೇಂದ್ರ, ಇಲ್ಲಿ ಭಾರಿ ಪಂಡಿತರಿದ್ರಲ್ಲ, ಆ ಥರದ ಕಲ್ಲು ನಡಬೇಕು ಅಂದ್ರೆ ಸಾವಿರ ಅಂದ್ರೆ ಅಧಿಕ ಸಂಖ್ಯೆಯ ನೂರಾರು ಸಂಖ್ಯೆಯ ಗೋವುಗಳನ್ನು ದಾನ ಕೊಟ್ಟರೆ ಮಾತ್ರ ಒಂದು ಕಲ್ಲು ಅಂತ ನೆಡಬೇಕು.
ಹ್ಮ್
ಅದಕ್ಕೆ ಮೇಂಟಿ ಅಂತ ಕೂಡ ಕರೀತಾರೆ. ಪಾಪ ಈ ರೈತರೆಲ್ಲ ಸಾಕಷ್ಟು ದಿನಗಳವರೆಗೆ ಈ ಇಲ್ಲಿ ಉತ್ಖನನ ಮಾಡ್ತಾರನ್ನೋ ಅಂತ ಕಾದ್ರು, ಆದರೆ ಉತ್ಖನನಕ್ಕೆ ಯಾರೂ ಬರಲಿಲ್ಲ. ಆ ನಂತರ ಅವಾಗೆಲ್ಲ ಜಮೀನು ಜಾಸ್ತಿ ಇತ್ತು, ಪಾಪ ಬಿಟ್ಟಿದ್ರು.
ಹ್ಮ್
ವೀರಗಲ್ಲುಗಳು ಶಾಸನಗಳ ಸಂಖ್ಯೆ ಸಾಕಷ್ಟಿದೆ ಇಲ್ಲಿ.
ತಾಳಗುಂದದಲ್ಲಿ.
ಹೌದೌದೌದೌದು. ಇದಂಥ ಅಗ್ರಹಗಳು ಹದಿನೆಂಟು ಅಗ್ರಹಾರಗಳನ್ನು ಕೇಂದ್ರವಾಗಿ ಇಟ್ಕೊಂಡು ಇದನ್ನು ಒಳ್ಳೆ ಎಜುಕೇಷನ್ ಸೆಂಟರ್ ಮಾಡ್ತಾನೆ. ಮತ್ತೆ ಬೇರೆ ಯಾರಿಗೂ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರ್ದು ಅಂತೇಳಿ. ಊರ ಕಾಳಗದ ವೀರಗಲ್ಲು, ಇದರಲ್ಲಿ ಒಬ್ಬ ವೀರ ಮಡದೇನೆ ಅವನಿಗೆ ದಾನ ಕೊಡಲಾಗಿದೆ. ಈ ಥರದ್ದು ಇನ್ನೂ ವಿಶೇಷವಾಗಿ ಕಲ್ಲುಗಳಿದೆ, ಮೂಗೋಣ ನೋಡೋಣ. ತಾಳಗುಂದದ ಇನ್ನೊಂದಷ್ಟು ವಿಶೇಷವಾದ ಮಾಹಿತಿ ಕೊಡೋ ಶಾಸನಗಳನ್ನು ನೋಡೋಣ ಬನ್ನಿ. ಈಗ ಶಾಸನಗಳು, ಶಿಲ್ಪಗಳು ಆ ಥರದ್ದೆಲ್ಲ ಇದೆ, ನಿಮಗೆ ಒಂದಿಷ್ಟು ಪರಿಚಯ ಮಾಡಿಕೊಡ್ತೀನಿ.
ಹ್ಮ್ ಹಾಗಾದ್ರೆ ಒಂದೇ ಸ್ಥಳದಲ್ಲಿ ಎಲ್ಲವನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಚದುರಿ ಹೋಗಿದೆ ಎಲ್ಲ. ಇಲ್ಲೆಲ್ಲ ಕಾಣಿಸುತ್ತೆ ನೋಡಿ, ಇದೆಲ್ಲ ಭಾಗಗಳು ಪ್ರಾಚೀನವಾಗಿರ್ತಕ್ಕಂಥ ಭಾಗಗಳೇ. ಪಾಪ ಈ ರೈತರೆಲ್ಲ ಸಾಕಷ್ಟು ದಿನಗಳವರೆಗೆ ಈ ಇಲ್ಲಿ ಉತ್ಖನನ ಮಾಡ್ತಾರನ್ನೋ ಅಂತ ಕಾದರು, ಆದರೆ ಉತ್ಖನನಕ್ಕೆ ಯಾರೂ ಬರಲಿಲ್ಲ. ಆ ನಂತರ ಅವಾಗೆಲ್ಲ ಜಮೀನು ಜಾಸ್ತಿ ಇತ್ತು, ಪಾಪ ಬಿಟ್ಟಿದ್ರು.
ಹ್ಮ್
ಈಗೆಲ್ಲ ಏನಾಗ್ತದೆ, ಅವಿಭಕ್ತ ಕುಟುಂಬಗಳು ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ,
ಹೌದು, ಅವರಿಗೂ ಆದಾಯ ಬೇಕು.
ಮತ್ತು ಮಕ್ಕಳೆಲ್ಲ ಜಾಸ್ತಿ ಆಗ್ತಾ ಹೋಗ್ತಾರೆ, ಅವ್ರ ದುಡಿಮೆಗೆಲ್ಲ ಏ ಬೇಕಲ್ಲ.
ಸರ್ ಇಲ್ಲಿ ನೋಡಿ ಇಟ್ಕೆ.
ಹಾಂ, ಆ ಥರದ ಇಟ್ಟಿಗೆ ಇನ್ನೂ ಸಾಕಷ್ಟು ಸಿಕ್ಕುತ್ತೆ ಈ ಭಾಗದಲ್ಲಿ. ಹೌದು. ಸೊ ಆನಂತರ ಮಾತ್ರ ಮತ್ತು ಅವ್ರ ಕೃಷಿ ಜೀವನ, ಮುಖ್ಯ ಜೀವನನೇ ಕೃಷಿ ಅಲ್ವಾ.
ಹ್ಮ್
ಸೊ ಹಾಗಾಗಿ ಇದನ್ನು ಕೃಷಿಗೆ ಅಳವಡಿಸ್ಕೊಳ್ತಾರೆ. ಮುಂದೆ ಅವ್ರಿಗೆ ಬೇರೆ ದಾರಿ ಇರಲ್ಲ. ಹಾಗಾಗಿ
ಇವಾಗ ಈ ಭಾಗದಲ್ಲಿ ನಾವು ಅಡಿಕೆ ಬೆಳೆಗಳನ್ನ ನೋಡ್ತೀವಿ. ಕದಂಬರ ಕಾಲದಲ್ಲಿ ಯಾವ್ದಿತ್ತು ಸರ್ ಬೆಳೆ? ಕೃಷಿಗೆ ಆದ್ಯತೆ ಕೊಡ್ತಾ ಇದ್ರು.
ಕೃಷಿ ಮೂಲತಃವಾದ ಕೃಷಿ ಧಾನ್ಯಗಳ ಬೆಳವಣಿಗೆ ಇತ್ತು. ಭತ್ತಗಳು, ಭತ್ತ, ರಾಗಿ ಈ ಥರದ ಮೂಲ ಆಹಾರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೃಷಿನೂ ಅವತ್ತಿತ್ತು. ಈ ಭಾಗದಲ್ಲಿ ಕೆರೆ ಕೆಳಭಾಗದಲ್ಲಿ ಭತ್ತದ ಗದ್ದೆಗಳು ಸಾಕಷ್ಟು ಕದಂಬರ ಕಾಲದಿಂದನೂ ಇದಾವೆ.
ಓ
ಈಗಲೂ ಕೂಡ ಅದು ಕೃಷಿಗೆ ಒಳಪಡ್ತಕ್ಕಂಥ ಪ್ರದೇಶನೇ ಆಗಿದೆ.
ಹ್ಮ್ ಹ್ಮ್
ಹಾಂ, ಒಂದಷ್ಟು ಈ ಭಾಗದಲ್ಲಿ ಬನ್ನಿ ಸರ್, ನಿಮಗೆ ಇಲ್ಲಿ ಭಾಗದಲ್ಲಿ ಹ್ಞೂ
ಓ, ಇಲ್ಲೊಂದು ಮಡಿಕೆ ಎಲ್ಲ ಸಿಗ್ತಾ ಇದೆ.
ಸಾಕಷ್ಟು ಸಿಕ್ಕುತ್ತೆ ಎಲ್ಲ ಕಡೆಗೂ. ಈ ನೆಲನಲ್ಲಿ ನೆಲದಲ್ಲಿ ಕುರುಹುಗಳೇ ಜಾಸ್ತಿ.
ಹೌದು.
ಇಲ್ಲಿ ನೋಡಿ ಹಂಚುಗಳ ಚೂರುಗಳು, ಇದೆಲ್ಲ ಪ್ರಾಚೀನ, ಸಿಕ್ಕಾಪಟ್ಟೆ ಹಿಂದಿನ ಪ್ರಾಚೀನವಾಗಿರ್ತಕ್ಕಂಥ ಪರಿಕರಗಳಿವೆಲ್ಲ.
ಹ್ಮ್
ಇದು ಈ ವೀರಗಲ್ಲು ಇದು ಹದಿಮೂರನೇ ಶತಮಾನದ ವೀರಗಲ್ಲು.
ಮತ್ತೊಂದು ವೀರಗಲ್ಲಿದೆ ಇಲ್ಲಿ.
ಇದು ಹದಿಮೂರನೇ ಶತಮಾನದ ವೀರಗಲ್ಲು, ಸೇವಣರ ಅವಧಿದು. ಲಿಪಿ ಎಲ್ಲ ಹಾಳಾಗಿ ಹೋಗಿದೆ. ಇದು ಕೂಡ ಒಂದು ಊರ ಕಾಳಗದ ವೀರಗಲ್ಲು. ಇದರಲ್ಲಿ ಒಬ್ಬ ವೀರ ಮಡಿದೇನೆ, ಅವನಿಗೆ ದಾನ ಕೊಡಲಾಗಿದೆ. ಈ ಥರದ್ದು ಇನ್ನೂ ವಿಶೇಷವಾಗಿ ಕಲ್ಲುಗಳಿದೆ. ಮೂಗಣ ನೋಡೋಣ.
ರೈತರು ಏನೇ ಸಿಕ್ಕಿದ್ರು ಅಲ್ಲಿ ಇಟ್ಟಿದಾರಲ್ಲ.
ಹೌದೌದು, ಸಂರಕ್ಷಣೆ ಮಾಡ್ತಾರೆ. ಇಲ್ಲಿರಿಗೆ ಪ್ರಜ್ಞೆ ಇದೆ, ಒಂದಷ್ಟು ಕಾಳಜಿನೂ ಇದೆ.
ಓಕೆ, ಹಾಗಾಗಿ ಇಷ್ಟು ನೋಡ್ಲಿಕ್ಕೆ ಸಾಧ್ಯ ಆಗಿದೆ ಸರ್. ಮತ್ತೊಂದು ವೀರಗಲ್ಲು ಇಲ್ಲಿ ಎಷ್ಟೊಂದಿದೆ ಸರ್ ಹಾಗಾದ್ರೆ
ಹೌದೌದು, ವೀರಗಲ್ಲುಗಳು ಶಾಸನಗಳ ಸಂಖ್ಯೆ ಸಾಕಷ್ಟಿದೆ ಇಲ್ಲಿ.
ತಾಳಗುಂದದಲ್ಲಿ.
ಹೌದೌದೌದೌದು, ಇದು ಕೂಡ ವೀರಗಳು, ಸೇವಣರ ಹೊಯ್ಸಳರ ಅವಧಿದು ಇದು.
ಹ್ಮ್ ಹೊಯ್ಸಳರ ಅವಧಿದು ಇದ್ರದ್ದೇನಾದ್ರು ಲಿಪಿ ಇದೆಯಾ?
ಹಾಂ, ಲಿಪಿ ಇದೆ, ಪ್ರಕಟ ಆಗಿದೆ. ಆಮೇಲೆ ನಿಮಗೆ ಆ ಚಿತ್ರಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಹೊಯ್ಸಳರ ವಿಶೇಷವಾದ ಅಲಂಕಾರಗಳು ಬ ಬಂದಿದೆ. ಅಂದರೆ ಸೇವಣರ ಪೂರ್ವದ ಅವಧಿ ಇದು. ನಮಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಈ ರೀತಿಯ ತ್ರಿಕೋನಾಕಾರ ಬಂತು ಅಂತ ಹೇಳಿದ್ರೆ ಸ್ಟ್ರೈಟಾಗಿ ಅದು ಸೇವಣರ ಅವಧಿ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಎಲ್ಲ ಸೇವಣರ ಅವಧಿ ಅವು ಅದೇ ಥರ ಇದ್ದವು.
ಹ್ಮ್ ಹ್ಮ್
ಇಲ್ಲೊಂದು ವೀರಗಲ್ಲಿದೆ, ಬನ್ನಿ.
ಒಬ್ಬ ಎಷ್ಟು ದೊಡ್ಡದು ಸರ್ ಇದು ವೀರಗಲ್ಲು.
ಹಾಂ, ಇದು ಇಲ್ಲಿ ನೋಡಿ, ಇದು ತುರುಗಳು ವೀರಗಲ್ಲು ಇದು.
ಓ, ಅದಕ್ಕಿಂತ ದೊಡ್ಡದು, ತುಂಬಾ ದೊಡ್ಡದು.
ಹಾಂ, ಇಲ್ಲಿದೆ ಕಾಣುತ್ತಲ್ಲ ಇದು. ಇದು ರಾಷ್ಟ್ರಕೂಟರ ಅವಧಿ, ಇದು ಹಸುಗಳದು. ಅಂದ್ರೆ ತುರುಗಳು ಅಂತ ಹೇಳಿದ್ರೆ ದನಗಳು ಅಂತ. ದನಗಳನ್ನು ಕದ್ದೊಯ್ಯುವಾಗ ಆಗಿರ್ತಕ್ಕಂಥ ಕದನ. ಅದರಲ್ಲಿ ಒಬ್ಬ ವೀರ ಮಡಿದ ದನ, ಆ ಮಡಿದಕ್ಕೋಸ್ಕರ ಅವನನ್ನು ಸ್ವರ್ಗಕ್ಕೆ ಕೊಂಡೊಯ್ಯಲಾಗಿದೆ. ಇದೊಂದು ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ವೀರಗಲ್ಲೆ. ಅಲ್ಲಿ ಮೇಲ್ಭಾಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಮೇಲ್ಭಾಗದ ಚಿತ್ರಣ ಇದೆಯಲ್ಲ, ಸ್ವರ್ಗದ ಕಲ್ಪನೆ, ಅಲ್ಲೆಲ್ಲ ಲಿಂಗು ಇದೆ, ಲಿಂಗು ಇಲ್ಲ ಅಲ್ಲಿ.
ಹೌದು, ಇಲ್ಲಿ ನಾಗ ಇದೆ.
ಅದನ್ನು ನಾಗ ಅಂತ ಹೇಳ್ಬೋದು, ಅಥವಾ ಬೌದ್ಧರ ಬೋಧಿ ವೃಕ್ಷ ಅಂತ ಹೇಳ್ಬೋದು, ಅಥವಾ ಇನ್ನೊಂದು ಯಾವುದಾದ್ರೂ ಬೇರೆ ಈ ಅಷ್ಟಮಂಗಲದ ಚಿಹ್ನೆ ಅಂತ ಹೇಳ್ಬೋದು.
ಓಕೆ.
ಈ ರೀತಿಯ ಇತಿಹಾಸಕಾರರು ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ ಇದೆ. ಕೇಶವ ಸರ್ ಅದನ್ನು ಬೌದ್ಧರ ಒಂದು ಚಿಹ್ನೆ ಅಂತಲೇ ಪ್ರತಿಪಾದಿಸ್ತಾರೆ.
ಹ್ಮ್ ಹ್ಮ್ ಹಂಗಾರೆ ಬೌದ್ಧರು ಕೂಡ ವೀರಗಲ್ಲನ್ನ ಬರ್ಸ್ತಾ ಇದ್ರಾ?
ಬೌದ್ಧರ ಇದರಲ್ಲಿ ವೀರಗಲ್ಲುಗಳು ವಿರಳ, ತುಂಬ ತುಂಬ ವಿರಳ.
ಹ್ಮ್.
ಸೊ ಇದುವರೆಗೂ ನಮ್ಮ ಗಮನಕ್ಕೆ ಬಂದಿಲ್ಲ. ಬಟ್ ಕೆಲವೊಬ್ರು ಬಂದಿದೆ ಅಂತ ಹೇಳಿದ್ದಾರೆ, ಆದರೆ ನಾನಂತೂ ಕಂಡಿಲ್ಲ.
ಏಕೆಂದ್ರೆ ಅಶೋಕನ ಕಾಲದಲ್ಲೇ ಇತ್ತು ಅಂತ ಹೇಳಿದ್ರು.
ಅದು ಲಿಪಿ ಬರವಣಿಗೆ ಇತ್ತು, ಕಲ್ಲಿನ ಮೇಲೆ ಲಿಪಿ ಬರವಣಿಗೆ ಮಾಡೋದಿತ್ತು.
ಹ್ಮ್.
ಈ ಶಿಲ್ಪ ಬೇರೆ ಬೇರೆ ರೀತಿಯ ಶಿಲ್ಪಗಳನ್ನು ದೇವಾಲಯದ ಪ ಪ್ರಕಾರಗಳಲ್ಲಿ ಕೆತ್ತದಿತ್ತು. ಬಟ್ ವೀರಗಲ್ಲುಗಳು ಆ ಹಂತದಲ್ಲಿ ಸಿಕ್ಕಿಲ್ಲ ಅಶೋಕನ ಅವಧಿಲಿ. ಬಟ್ ಇದೊಂದು ವಿಶೇಷವಾಗಿರ್ತಕ್ಕಂಥ ವೀರಗಲ್ಲೆ ಅಂತಲೇ ಹೇಳ್ಬೋದು.
ನೋಡೋದಕ್ಕೂ ತುಂಬಾ ಚಂದವಾಗಿ ಕಾಣಿಸ್ತಾ ಇದೆ.
ಹೌದೌದು. ಇಲ್ಲೊಂದಿಷ್ಟು ಕಲ್ಲುಗಳಿದೆ.
ಓ, ಮುಚ್ಚೋಗ್ಬಿಟ್ಟಿದೆಯಲ್ಲ ಸರ್?
ಹಾಂ, ಮುಚ್ಚೋಗ್ಬಿಟ್ಟಿದೆ. ಇವನ್ನ ಗೋಸಾಸ ಕಲ್ಲುಗಳು ಅಂತ ಕರಿತೀವಿ.
ಏ ಏನು ಸರ್ ಅದರ ಅರ್ಥ?
ಗೋಸಾಸ ಕಲ್ಲುಗಳು ಅಂತ ಕರಿತೀವಿ. ನಮ್ಮ ಭಾಗದಲ್ಲಿ ಸಾಕಷ್ಟು ಸಿಕ್ಕತ್ತೆ ಗೋಸಾಸ ಕಲ್ಲುಗಳು.
ಅಲ್ಲಿ ಕಪ್ಪು ಕಾಣಿಸ್ತಾ ಇದೆಯಲ್ಲ.
ಹೌದೌದು, ಈ ಥರದ್ದು ಎರಡಿದೆ ಅಲ್ಲಿ.
ಹ್ಮ್ ಬ ಹಳವು ಬೆಳ್ಕೊಬಿಟ್ಟಿದೆ.
ಹಾಂ ಹಾಂ, ಒಳಗಡೆ ತುಂಬ ಇದೆ, ತುಂಬ ಬೆಳ್ಕೊಂಡ್ಬಿಟ್ಟಿದೆ.
ಹ್ಮ್
ಒಂದು ಆ ಥರದ ಕಲ್ಲು ನಡಬೇಕು ಅಂದ್ರೆ ಸಾವಿರ ಅಂದ್ರೆ ಅಧಿಕ ಸಂಖ್ಯೆಯ ನೂರಾರು ಸಂಖ್ಯೆಯ ಗೋವುಗಳನ್ನು ದಾನ ಕೊಟ್ಟರೆ ಮಾತ್ರ ಒಂದು ಕಲ್ಲು ಅಂತ ನೆಡಬೇಕು.
ಹ್ಮ್
ಅದಕ್ಕೆ ಮೇಂಟಿ ಅಂತಲೂ ಕೂಡ ಕರೀತಾರೆ, ಅದನ್ನು ಗೋಸಾಸ ಕಲ್ಲು ಅಂತಲೂ ಕೂಡ ಕರೀತಾರೆ.
ಹ್ಮ್
ಅದು ರಾಷ್ಟ್ರಕೂಟರ ಅವಧಿಯಿಂದ ಮತ್ತು ಚಾಲುಕ್ಯರ ಅವಧಿಗೆ ಅದು ಕರ್ನಾಟಕದಲ್ಲಿ ಮಾತ್ರ ಕಂಡು ಬರ್ತಕ್ಕಂಥದ್ದು ವಿಶೇಷವಾದ ಕಲ್ಲುಗಳು. ಹಿಂಗೆ ವೀರಗಲ್ಲು ಶಾಸನ ಕರಿತೀವಲ್ಲ, ಅದು ಒಂದು ರೀತಿಯ ಕಲ್ಲು. ಒಂದು ಸಾವಿರ ಗೋವುಗಳನ್ನು ದಾನ ಕೊಟ್ಟರು ನಡ್ತಕ್ಕಂಥ ಕಲ್ಲು. ಈಗ ಎರಡು ಕಲ್ಲಿದೆ ಇಲ್ಲಿ, ಎರಡು ಸಾವಿರದ ಗೋವುಗಳನ್ನು ದಾನ ಕೊಟ್ಟಿರ್ಬೋದು ಇಲ್ಲಿಗೆ.
ಹಾಗಾದ್ರೆ ಸಾಹುಕಾರರೇ ಅಥವಾ ರಾಜವಂಶಸ್ಥರೇ ಯಾರಾದ್ರೂ ಒಬ್ರು ಕೊಡ್ಬೇಕಿತ್ತು.
ಹಾಂ, ದಂಡನಾಯಕರೇ ಒಬ್ಬರು ದೇವಾಲಯಗಳಿಗೆ ಕೊಡ್ತಕ್ಕಂಥದ್ದು ಅದು.
ಹ್ಮ್ ಹ್ಮ್. ಏನಕ್ಕೆ ಆ, ದಾನ ಕೊಡ್ತಾ ಇದ್ರು?
ಆ ಆ ದನ ದನಗಳನ್ನು ಕೊಟ್ಟಾಗ ಆ ದನಗಳಿಂದ ಬರ್ತಕ್ಕಂಥ ಹಾಲು, ಮೊಸರು, ಅದರ ಸಗಣಿ, ಗೊಬ್ಬರ, ಈ ಥರದ್ದೆಲ್ಲ ಏನು ಸಂಪತ್ತಿನ ಪ್ರತೀಕ ಅದು. ಅದನ್ನು ದೇವಾಲಯಕ್ಕೆ ಬಳಸ್ಕೋಬೋದಿತ್ತು, ಅದನ್ನು ಮಾರಿಬಿಟ್ಟು ಅಥವಾ ಆ ಥರದ್ದು. ಆಮೇಲೆ ಗೋವುಗಳು ಅಂತ ಹೇಳಿದ್ರೆ ಅದು ಸಂಪತ್ತೇ. ಅವತ್ತಿನ ಕಾಲದ ದೊಡ್ಡ ಸಂಪತ್ತು ಅಂದ್ರೆ ಗೋವುಗಳೇ, ದನಗಳೇ. ಪ್ರತಿಯೊಂದು ಊರು ಒಟ್ಟಿನ ದನಗಳಿರೋವು, ಒಬ್ಬೊಬ್ರು ಮನಿದಲ್ಲ, ಒಂದೊಂದು ಊರಿಗೆ ದನಗಳಿರೋವು, ಒಂದೊಂದು ಊರಿನ ಒಟ್ಟಿಗೆ ಒಂದು ದೊಡ್ಡಿ ಇರೋದು. ಆ ದೊಡ್ಡಿಲಿ ಎಲ್ಲ ದನಗಳನ್ನು ಅಲ್ಲೇ ಹಾಕ್ತಿದ್ರು. ಆ ಆ ದನಗಳು ಹಾಕ್ತಕ್ಕಂಥ ಗೊಬ್ಬರ ಇದೆಯಲ್ಲ, ಸಗಣಿ ಇದೆಯಲ್ಲ, ಅದನ್ನ ಎಲ್ಲದನ್ನು ಕ್ರೋಢೀಕರಣ ಮಾಡಿ ಹರಾಜಾಕಿ ಆ ದುಡ್ಡನ್ನು ದೇವಸ್ಥಾನಕ್ಕೆ ಬಳಸ್ಕೊಳ್ಳೋರು.
ಓ, ಈ ರೀತಿಯಾಗಿ ಆರ್ಥಿಕವಾಗಿನೂ ಕೂಡ ಅನುಕೂಲ ಆಗ್ಲಿ ಅಂತ ಗೋವುಗಳನ್ನ ದಾನ ಕೊಡ್ತಾ ಇದ್ದಿದ್ದು.
ಹಾಂ, ಹೌದು ಹೌದೌದು ಹೌದೌದು ಹೌದು. ಆ ಥರದ್ದು ಈಗಲೂ ನೀವು ಕೆಲವೊಂದು ಊರಲ್ಲಿ ದೇವರಿಗೆ ಅಂತೇಳಿ ದನಗಳನ್ನು ಬಿಡ್ತಾರೆ, ಒಂದೊಂದು ಹಸುನ ಬಿಡ್ತಾರೆ, ಹಸುನ ಬಿಡ್ತಾರೆ ಕೆಲವು ಕಡೆ ಈಗಲೂ ಇದೆ ಅದು.
ಹೌದು. ಮತ್ತೆ ಮಠ ಮಂದಿರಗಳಲ್ಲೂ ಕೂಡ ದಾನ ಕೊಟ್ಟಂತ ಗೋವುಗಳನ್ನ ಸಾಕ್ತಾರೆ, ಗೋಶಾಲೆಗಳನ್ನ ನಿರ್ಮಾಣ ಮಾಡಿದ್ದಾರೆ.
ಹಾಂ, ಹಸುಗಳ ಗೋವುಗಳನ್ನೆಲ್ಲ ಇಡ್ತಾರೆ. ಹೌದೌದೌದು. ಹೌದು, ಈ ಥರದ ಒಂದು ಪರಿಕಲ್ಪನೆಯಿಂದ ಬಂದಿರತಕ್ಕಂಥದ್ದು ಅದು.
ಅದು ಬಂದಿದ್ದು ಇಲ್ಲಿಂದ. ಸರ್, ಇಲ್ಲೇನು ಶಾಸನಗಳನ್ನ ನೋಡ್ತೀವಿ?
ಹಾಂ, ಇಲ್ಲಿ ಶಾಸನಗಳಿದಾವು, ಇಲ್ಲಿ ಸಾಕಷ್ಟು ಶಾಸನಗಳಿದಾವು.
ವೀಕ್ಷಕರೇ, ನೀವು ತಾಳಗುಂದಕ್ಕೆ ಬಂದ್ರೆ ಪ್ರತಿ ಒಂದು ಬೀದಿಲಿರ್ಬೋದು, ಪ್ರತಿಯೊಂದು ಹೊಲಗಳಲ್ಲಿ, ಗದ್ದೆಗಳಲ್ಲಿ ಶಾಸನಗಳನ್ನ ನಾವು ನೋಡ್ತೀವಿ.
ಇಲ್ಲಿ ಮೂರು ಶಾಸನಗಳಿದಾವು. ಅದು ತುಂಬ ತ್ರುಟಿತ ಆಗಿದೆ, ಅದರಲ್ಲಿ ಅಕ್ಷರಗಳು ಕಾಣ್ತಿಲ್ಲ. ಇವುಗಳಲ್ಲಿ ಅಕ್ಷರ ಇವನ್ನೆಲ್ಲ ಓದಿದ್ದಾರೆ.
ಹ್ಮ್
ಇದರಲ್ಲಿ ಒಬ್ಬ ಸೋಮ ಅಂತಕ್ಕಂಥವನು ಈ ಇಲ್ಲೊಂದು ವಿಷ್ಣು ದೇವಾಲಯವನ್ನು, ಮಾಧವನ ದೇವಾಲಯವನ್ನು ಕಟ್ಟಿಸಿದ ಅಂತಕ್ಕಂಥ ಉಲ್ಲೇಖ ಇರ್ತಕ್ಕಂಥ ಶಾಸನ. ಅದ್ರ ಕೆಳಗಡೆ ಒಂದಿದೆ, ಅದು ಇಲ್ಲಿ ಮಯೂರವರ್ಮ ಹದಿನೆಂಟು ಅಶ್ವಮೇಧ ಯಾಗಗಳನ್ನು ಮಾಡಿದಂತೆ.
ಹದಿನೆಂಟು.
ಹದಿನೆಂಟು ಅಶ್ವಮೇಧ ಯಾಗಗಳನ್ನು ಪ್ರಾರಂಭಿಸಿದ್ದು ಈ ಈ ಜಾಗದಿಂದ. ಅಂದ್ರೆ ಪ್ರಾರಂಭ ಮಾಡುವಾಗ ಹೋಮ ಹವನ ಮಾಡ್ತಿದ್ರಲ್ಲ, ಆ ಹೋಮ ಹವನ ಮಾಡ್ತಾ ಇರ್ತಕ್ಕಂಥದ್ದು ಈ ಇಲ್ಲಿ ತಾಳಗುಂದದಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಇದ್ಯಾಕೆಂದ್ರೆ ಇಲ್ಲಿ ಭಾರೀ ಪಂಡಿತರಿದ್ರಲ್ಲ, ಅವರು ಪ್ರಾರಂಭ ಮಾಡೋರು ಓ ಆ ಥರದ ಯಜ್ಞಗಳನ್ನೆಲ್ಲ ಮಾಡಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಪಂಡಿತರಿಗೆ, ಆ ವಿಪ್ರರಿಗೆ ಹದಿನೆಂಟು ಅಶ್ವಮೇಧ ಯಾಗಗಳನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನೂರ ನಲವತ್ನಾಲ್ಕು ಹಳ್ಳಿಗಳನ್ನು ದಾನವಾಗಿ ಕೊಡ್ತಾನೆ.
Mayuravarma.
Mayuravarma ಅದನ್ನು ಹೇಳೋ ಶಾಸನ ಒಳಗಡೆ ಇದೆ.
ಓಕೆ, ಅದೆಲ್ಲ ಸ್ಟಡಿ ಆಗಿದೆ.
ಆಗಿದೆ ಆಗಿದೆ. ಆದರೆ ಅದು ಮಯೂರವರ್ಮನ ಅವಧಿದಲ್ಲ, ಅದು ಹನ್ನೆರಡನೇ ಶತಮಾನ, ಅದಾಗಿ ಒಂದು ಸುಮಾರು ನಾ ಒಂದು ಐನೂರು ಆರುನೂರು ವರ್ಷದ ನಂತರದ್ದು ಹ್ಞೂ ಈ ಥರ ಇತ್ತು ಅಂತ ಹೇಳಿದ್ದಾರೆ ಅದರಲ್ಲಿ.
ಹ್ಮ್. ರಚನೆ ಮಾಡಿದ್ದಾರೆ ಈ ರೀತಿಯಾಗಿ ಇತ್ತು. ಸರ್, ಇವಾಗ ಯಾಗಗಳನ್ನ ಕೇಳ್ತೀವಿ. ಅಶ್ವಮೇಧ ಯಾಗ ಅಂತ ಹೇಳಿದ್ರೆ ಏನು? ಅಶ್ವ ಅಂದ್ರೆ ಕುದುರೆ.
ಕುದುರೆ ನೀವು ಕೆ ಅಶ್ವಮೇಧ ಯಾಗಗಳು ನಾವು ಹಿಂದೆಲ್ಲ ನೋಡಿದ್ವಿ. ಲವ ಕುಶ ಕಟ್ಟಿದ್ರು ರಾಮನ ಅಶ್ವಮೇಧ ಯಾಗ ಕುದುರೆಯನ್ನು.
ಹ್ಮ್.
ಲವ ಕುಶನಿಗೂ ರಾಮನಿಗೂ ಈ ಥರದ್ದು ಯುದ್ಧ ಹಿಂದೆ ನಾವು ಕೇಳಿದ್ದೀವಿ, ರಾಮಾಯಣ ಮಹಾಭಾರತದಲ್ಲೆಲ್ಲ ಕೇಳಿದ್ದೀವಿ. ನಮಗೆ ಗುಪ್ತರಲ್ಲೂ ಕದಂಬರಲ್ಲೂ ಅಶ್ವಮೇಧ ರಾಜರುಗಳು ಅಶ್ವಮೇಧ ಯಜ್ಞವನ್ನು ಮಾಡ್ತಾಯಿದ್ರು. ಅದೇನು ಒಂದು ಸಿಂಪಲ್ ಏನು ಅಂತ ಹೇಳಿದ್ರೆ, ಈ ರಾಜನ ಕುದುರೆಯನ್ನು ಹೋಗೋ ಜಾಗಗಳಲ್ಲಿ ಯಾರು ಆ ಕುದುರೆಯನ್ನು ಕಟ್ಟಲಿಲ್ಲ ಅಂತ ಹೇಳಿದ್ರೆ ಅವರೆಲ್ಲ ನನ್ನ ಅಡಿಲಿ ಬರ್ತಾರೆ, ಅವರೆಲ್ಲ ಕಪ್ಪಗಳನ್ನು ಕೊಡಬೇಕು, ನೀವೆಲ್ಲ ನನ್ನ ಯಾರು ಕಟ್ತಾರೋ ಅವ್ರು ಹೋರಾಡಬೇಕು ನನ್ನ ಜೊತೆಗೆ, ಹೋರಾಡಿ ಗೆದ್ದರೆ ನಿಮಗೆ ಸ್ವತಂತ್ರ, ಇಲ್ಲದೆ ಹೋದ್ರೆ ನೀವೆಲ್ಲ ನನಗೆ ನಿಮ್ಮ ರಾಜ್ಯದ ಕಂದಾಯದ ಒಂದಷ್ಟು ಭಾಗವನ್ನು ನನಗೆ ಕೊಡಬೇಕು ಅನ್ನೋ ಒಂದು ಅರ್ಥದಲ್ಲಿ ಒಂದು ಪ್ರಭುತ್ವವನ್ನು ಸ್ಥಾಪಿಸ್ಲಿಕ್ಕೆ ಮಾಡ್ತಕ್ಕಂಥ ಒಂದು ಯಜ್ಞ ಅದು.
ಓಕೆ, ಕುದುರೆ ಆಧಾರದ ಮೇಲೆ ನಡೀತಾ ಇತ್ತು.
ಹಾಂ, ಕುದುರೆ ಎಲ್ಲೆಲ್ಲಿ ಹೋಗುತ್ತೋ ಆ ಭಾಗ ಎಲ್ಲ ನಂದಯ, ಅಲ್ಲಿದ್ದರೆಲ್ಲ ಕಂದಾಯ ನನಗೆ ಕೊಡಬೇಕು, ಕೊಡೋಕ್ಕಾಗಲ್ಲ ಅಂತೀರಾ ನನ್ನ ಸೈನ್ಯ ಆ ಕುದುರೆ ಹಿಂದೆ ಬರ್ತಾಯಿದೆ ಅದ್ರ ಜೊತೆ ಹೋರಾಡ್ರಿ.
ಓ ಓ, ಈ ರೀತಿಯಾಗಿ ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾ ಇದ್ದು, ಆದಾಯನೂ ಕೂಡ ಇದ್ ಮಾಡ್ತಾ ಇದ್ದಿದ್ದು.
ಹಾಂ, ಇದು ವಿಸ್ತರಣೆ ಮಾಡಲಿಕ್ಕೆ ಅಶ್ವಮೇಧ. ಹೌದೌದು, ಆ ಥರ ಕುದುರೆಗಳನ್ನು ಅಶ್ವ ಅಂದರೆ ಸಾಮ್ರಾಜ್ಯ ವಿಸ್ತರಣೆ ಮಾಡಲಿಕ್ಕೆ ಅಶ್ವದಾಗ ಮಾಡಲಿಕ್ಕೆ ಅಶ್ವವನ್ನು ಕಳಿಸುವಾಗ ಒಂದು ಯಜ್ಞ ಮಾಡೋರು ದೊಡ್ಡದಾಗಿರ್ತಕ್ಕಂಥದ್ದು, ಅದೇ ಅಶ್ವಮೇಧ ಯಜ್ಞ.
ಇವಾಗ ಹದಿನೆಂಟು ಅಶ್ವಮೇಧ ಯಜ್ಞಗಳನ್ನ ಮಾಡಿದ್ರು ಅಂತ ಹೇಳಿದ್ರಲ್ಲ, ಹದಿನೆಂಟು ಅದು ಯಾವ ರೀತಿ?
ಅಶ್ವಮೇಧ ಯಜ್ಞ ಯಜ್ಞಗಳು ಅಂತೇಳಿದ್ರೆ ದೊಡ್ಡದಾಗಿರ್ತಕ್ಕ ಯಜ್ಞಗಳ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಯಜ್ಞಗಳನ್ನು ಮಾಡಲಿಕ್ಕೆ ವಿಧಿವಿಧಾನಗಳು ಸಾಕಷ್ಟಿದೆ. ಅದಕ್ಕೆ ಯಜ್ಞಗಳಿಗೆ ಬಲಿ ಕೊಡೋದಿರ್ಬೋದು, ಕೆಲವೊಂದಿಷ್ಟು ಬೇರೆ ಬೇರೆ ವಿಧವಾದ ಬಲಿಗಳಿದಾವು, ಅಥವಾ ಈ ರೀತಿಯ ಇತ್ತೀಚಿನ ನಮ್ಗೆ ಈಗೀಗ ಬಂದು ಬಂದು ಪರಿಷ್ಕೃತಗೊಂಡಿರ್ತಕ್ಕಂಥ ಯಜ್ಞಗಳಿದಾವು.
ಹೋಮ ಹವನ
ಆ ಥರದ್ದೆಲ್ಲ ಆ ಒಂದೊಂದು ವಿಶೇಷವಾದ ಯಜ್ಞಗಳಿದಾವು.
ಹ್ಮ್.
ಆ ಯಜ್ಞಗಳನ್ನು ಮಾಡಲಿಕ್ಕೆ ವಿಶೇಷವಾದ ಪರಿಣಿತ ಇವರೇ ಬೇಕು, ವಿಪ್ರರೇ ಬೇಕು. ಆ ವಿಪ್ರರು ಇಲ್ಲಿದ್ದರು. ಆ ವಿಪ್ರರು ಎಲ್ಲಿದ್ದರು ಅಂದ್ರೆ ಅವ್ರು ಇಲ್ಲಿ ಇರಲಿಲ್ಲ ಮೂಲತಃವಾಗಿ. ಮಯೂರವರ್ಮ ಯಾಕೆ ಕಂಚಿಗೆ ಹೋಗ್ತಾನೆ? ಇಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಕಲ್ಸರಿಲ್ಲ ಅಂತೇಳಿ ಅವನು ರಾಜ ಆದಮೇಲೆ ಏನು ಮಾಡ್ತಾನೆ, ನನ್ನಂಗೆ ಯಾರು ಕಂಚಿಗೆ ಹೋಗಿ ಮತ್ತೆ ಅವಮಾನಿತರ ಆಗಬಾರ್ದು ಅಂತೇಳಿ ಉತ್ತರ ಭಾರತದಿಂದ ಸಾ ಸುಮಾರಷ್ಟು ಬ್ರಾಹ್ಮಣರನ್ನ ಕರ್ಕೊಂಡು ಬರ್ತಾನೆ.
ಅಲ್ಲಿಂದಲೇ
ಅಲ್ಲಿಂದ ಉತ್ತರ ಭಾರತದಿಂದ ತುಂಬ ಪಂಡಿತರನ್ನ ಕರ್ಕೊಬರ್ತಾನೆ.
ಹ್ಮ್.
ಕರ್ಕೊಂಡು ಬಂದು ಇದು ಕೇಂದ್ರ, ಇದನ್ನು ಕೇಂದ್ರ ಆ್ಯಕ್ಚುಲಿ ಮೂಲತಃವಾಗಿ ಹೆಚ್ಚಿನ ಪ್ರಮಾಣದ ಬ್ರಾಹ್ಮಣರು ಕರ್ನಾಟಕಕ್ಕೆ ಎಂಟ್ರಿ ಆಗಿದ್ದೆ ಮಯೂರ್ನ ಅವಧಿಲಿ.
ಬ್ರಾಹ್ಮಣರಿಗೆಲ್ಲ ಇಲ್ಲಿ.
ಅದು ಬಂದದ್ದೇ ಇಲ್ಲಿಗೆ. ಇಲ್ಲಿ ಇದು ಕೇಂದ್ರವಾಗಿ ಇಟ್ಕೊಂಡು ಇಲ್ಲಿ ಹದಿನೆಂಟು ಅಗ್ರಹಾರಗಳನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಹದಿನೆಂಟು ಅಗ್ರಹಾರಗಳನ್ನು.
ಹ್ಮ್.
ಆ ಹದಿನೆಂಟು ಹಾಂ ಹದಿನೆಂಟು ಅಗ್ರಹಾರಗಳು ಸುತ್ತಮುತ್ತ ಇದಾವೆ ಇಲ್ಲಿ.
ಆಗ ತುಂಬಾ ದೊಡ್ಡೂರು. ಇವಾಗ್ಲೂ ಅಗ್ರಹಾರ ಅಂತ ಹೆಸರಿದೆ.
ಇದಾವಿದ ಅಗ್ರಹಾರ ಅಗ್ರಹಾರ ಅಂತ ಈಗ ಅವುಗಳ ಹೆಸರು ಕಾಮನ್ ಹೆಸರಿದೆ. ಮುಂದೆ ಹಿಂದೆಲ್ಲ ಅಗ್ರಹಾರಗಳು, ಅಲ್ಲಿ ಆ ಊರಿನ ಶಾಸನಗಳೆಲ್ಲ ಅಗ್ರಹಾರ ಅಂತಲೇ ಇದೆ.
ಹ್ಮ್.
ಆ ಅಗ್ರಹಾರಗಳಲ್ಲಿ ಎರಡು ಸಾವಿರ ಮೂರು ಸಾವಿರ ಜನಗಳನ್ನ ಏನು ಮಾಡ್ತಾನೆ, ಒಂದೊಂದು ಊರಲ್ಲಿ ಇಡ್ತಾ ಹೋಗ್ತಾನೆ. ಅವ್ರವ್ರ ಕೆರೆಗೆಲ್ಲ ನಿರ್ಮಿಸಿ ಅಲ್ಲಿಯ ಭೂಮಿ, ಕೃಷಿ ಭೂಮಿನೆಲ್ಲ ದಾನವಾಗಿ ಕೊಟ್ಟು, ಸೊ ಅಂಥ ಅಗ್ರಹಗಳು ಹದಿನೆಂಟು ಅಗ್ರಹಾರಗಳನ್ನು ಕೇಂದ್ರವಾಗಿ ಇಟ್ಕೊಂಡು ಇದನ್ನು ಒಳ್ಳೆ ಎಜುಕೇಷನ್ ಸೆಂಟರ್ ಮಾಡ್ತಾನೆ. ಮತ್ತೆ ಬೇರೆ ಯಾರಿಗೂ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರ್ದು ಅಂತೇಳಿ ಮಯೂರವರ್ಮನ ಚಿಂತನೆ. ಅಂದರೆ ಮಯೂರವರ್ಮನ ಅವಧಿಲೂ ಇದು ವಿದ್ಯಾಕೇಂದ್ರ, ಅವನು ಮತ್ತೆ ಇದನ್ನು ವಿದ್ಯಾಕೇಂದ್ರವಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದಾನೆ. ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಎಲೆಮರೆ ಕಾಯಂತರ ಇತಿಹಾಸ ಈ ಪ್ರದೇಶದ್ದು. ಇದನ್ನು ಹೊರ ಹಾಕ್ತಕ್ಕಂಥ ಕೆಲಸ ನಿಮ್ದು ಮಾಡ್ತಿದ್ರ.
ಅದಕ್ಕೆ ಅಲ್ವಾ ಸರ್ ನಾವು ತಾಳಗುಂದಕ್ಕೆ ಬಂದಿರೋದು ನಿಮ್ಮ ಜೊತೆ.
Thank you. Okay sir.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.